Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಆಗಲೇ 3-4 ದಿನ ಆಗೋಯ್ತು ವ್ಲಾಗ್ ಹಾಕಿ. ಎಲ್ಲರೂ ನಿಖಿತಾ ಯಾಕೆ ವ್ಲಾಗ್ ಹಾಕಿಲ್ಲ ಅಂತ ಸುಮಾರು ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ಸೊ ಎಲ್ರಿಗೂ ಗೊತ್ತಿರೋ ಹಾಗೆ ನಾನು ಬ್ಯುಸಿ ಆಗಿಬಿಟ್ಟಿದ್ದೀನಿ. ಈ ಬ್ಯುಸಿ ಡೇನಲ್ಲಿ ವ್ಲಾಗ್ ಮಾಡೋದ್ರ ಕಡೆನೂ ಗಮನನೇ ಇಲ್ಲ, ಹಾಗಾಗ್ಬಿಟ್ಟಿದೆ. ಸೊ ಇದು ಬಂದ್ಬಿಟ್ಟು ನಾನು ಲಾಸ್ಟ್ ವ್ಲಾಗ್ಗಳಲ್ಲಿ ನಮ್ಮ ಶಾಪ್ ವಿಡಿಯೋ ಮಾಡಿ ಹಾಕಿದ್ದೆ. ಎಲ್ಲರೂ ತುಂಬ ಜನ ವಿಶ್ ಮಾಡಿದ್ದೀರಾ, thank you so much. ಹಾಗೆ ಇವತ್ತು ಮೊದಲನೇ ದಿನ ನಾನು ಶಾಪ್ಗೆ, ಅಂದರೆ ಆನ್ಲೈನ್ ಶಾಪಿಂಗ್ ಶುರು ಮಾಡೋದು ಇವತ್ತು. ಆನ್ಲೈನಲ್ಲೇ ಏನು ವೀಡಿಯೋಸ್ ಎಲ್ಲ ಹಾಕಿ ಆನ್ಲೈನ್ ಆರ್ಡ್ರ್ ತೊಗೊಳ್ಳೋ ಫಸ್ಟ್ ಡೇ. ಸರಿ, ಇವತ್ತು ಬೇಗ ಬೇಗ, ಅಂದರೆ ನಾನು ಫ್ರೈಡೇ ಆದಮೇಲೆ ಸ್ಯಾಟರ್ಡೇ ಸಂಡೇ ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದೆ. ಇವಾಗ ಏನು ಗೊತ್ತಾ, ಅದ್ರ ಕಡೆ ಗಮನ ಕೊಟ್ಟಿರೋದ್ರಿಂದ ಈ ಕಡೆ ಸ್ವಲ್ಪ ಅಷ್ಟೊಂದು ನಾನು ಫೋಕಸ್ ಮಾಡೋಕ್ಕಾಗ್ತಾಯಿಲ್ಲ. ಆದ್ದರಿಂದ ಈ ಸೋಮವಾರ ಬೆಳಗ್ಗೆನೇ ಫ್ರೆಶ್ಶಾಗಿ ನನ್ನ ಡೇನ ಶುರು ಮಾಡಬೇಕು ಅಂತೆಲ್ಲ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಆದರೆ ಇವತ್ತೇನಾಯಿತು ಅಂತಂದರೆ, ನಗ್ಮಾ ಕೆಲಸಕ್ಕೆ ಇವತ್ತು ಬರಲಿಲ್ಲ. ಯಾಕೆ ಅಂತಂದರೆ ಕೆಲಸ ಮಾಡೋಕ್ಕೆ, ಯಾಕೆಂದರೆ ನಗ್ಮಾ ಅವರ ಮಾವ ಹುಷಾರಿಲ್ಲ, ನೋಡೋಕೆ ಹೋಗಬೇಕು ಅಕ್ಕ ಅಂತ ಹೇಳಿದ್ಲು. ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ದಾರೆ ಅಂತ. ಸೊ ಹಾಗಂದಾಗ ಏನು ಮಾಡೋಕ್ಕಾಗುತ್ತೆ, ಸರಿ ಆಯಿತು ಅಂದ್ಬಿಟ್ಟು ಎಲ್ಲ ಪ್ರತಿಯೊಂದು ಕೆಲಸಗಳು ಕೂಡ ನನಗೇನೇ ಬೀಳ್ತು. ಸೊ ಇನ್ನು ಬೆಳಗ್ಗೆ ಎದ್ದು, ಸೋಮವಾರ ಬೇರೆ, ಹಾಗೇನೂ ನನಗೆ ಎಲ್ಲ ಬಿಟ್ಟು ಹೋಗೋದಕ್ಕೆ ಆಗೋದಿಲ್ಲ. ಇನ್ನು ಶ್ರಾವಣ ಸೋಮವಾರ ಅಂತ ಹೇಳ್ತಾರೆ, ಶ್ರಾವಣ ಶನಿವಾರ ಅಂತ ಹೇಳ್ತಾರೆ, ಶ್ರಾವಣ ಶುಕ್ರವಾರ ಅಂತ ಹೇಳ್ತಾರೆ. ಸೊ ಈ ದಿನಗಳಲ್ಲಿ ನನಗೆ ದೀಪ ಹಚ್ಚಲಿಲ್ಲ ಅಂತಂದರೆ ಸಮಾಧಾನ ಆಗೋದೇ ಇಲ್ಲ. ಆದ್ದರಿಂದ ನಾನು ಎಲ್ಲನೂ ಕ್ಲೀನ್ ಮಾಡೋಣ ಅಂತ. ಇನ್ನು ಸಂಡೇ ಮುಗ್ದೋಯ್ತು. ಮಂಡೇ ಅಂತಂದಾಗ ನಾರ್ಮಲಾಗಿ ನನಗೆ ಒಂಥರ ಫ್ರೆಶ್ ಡೇ ಅಂತಲೇ ಅಂತ ಅನ್ಸುತ್ತಲ್ವ ನಮ್ಮೆಲ್ಲರಿಗೂ ಹೆಣ್ಮಕ್ಳಿಗೆ. ಆದ್ದರಿಂದ ಸರಿ, ಗೆಡ್ಡೆಕೋಸು ಬೇಳೆ ಮತ್ತು ಅಡುಗೆ ಎಲ್ಲ ಮಾಡಲೇಬೇಕು ನಾನು. ಗೆಡ್ಡೆಕೋಸು ಬೇಳೆ ಬೇಯಲಿಕ್ಕೆ ಹಾಕಿ ಈರುಳ್ಳಿ ಟೊಮೊಟೊ ಎಲ್ಲ ಕಟ್ ಮಾಡಿ ಸಾಂಬಾರಿಗಿಟ್ಟೆ. ಇನ್ನು ಶಾಪಿಗೆ ನಾವು ಫ್ರೂಟ್ಸ್ ಎಲ್ಲ ತಂದಿದ್ವಲ್ಲ, ಬಾಳೆಹಣ್ಣು, ಸೇಬು ಅದೆಲ್ಲನೂ ಹಾಗೆ ಇದ್ವು. ಅದೆಲ್ಲ ಕಟ್ ಮಾಡಿ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ಗಳೆಲ್ಲ ಹಾಕಿ, ಮಸ್ಕ್ ಮೆಲನ್ ಸೀಡ್ಸು ಮತ್ತು ಸನ್ಫ್ಲವರ್ ಸೀಡ್ಸು, ಹಾಗೆ ಗೋಡಂಬಿ, ಬಾದಾಮಿ, ವಾಲ್ನಟ್, ಪಿಸ್ತಾ ಇದೆಲ್ಲನೂ ಹಾಕಿ ಚಾಪರಲ್ಲೇ ಪುಡಿ ಮಾಡ್ತಾಯಿದ್ದೀನಿ. ಇವಾಗ ಅದನ್ನು ಬೇರೆ ಪುಡಿ ಮಾಡೋದಕ್ಕೆ ಬೇರೆ ಎಲ್ಲಿ ಇದು ಮಾಡೋಣ ಅಂತ, ಹೆಂಗೆ ಅಂದರೆ ಕೆಲಸ ಪ್ರತಿಯೊಂದು ಕೆಲಸಗಳನ್ನು ಪಟಪಟ ಅಂತ ಮಾಡಬೇಕಾಗಿತ್ತು ನಾನು. ಅದಕ್ಕೋಸ್ಕರ ಸರಿ ಅಂತ ಹೇಳಿ ಇವಾಗ ಮಾಡ್ತಾಯಿದ್ದೀನಿ. ಸ್ವಲ್ಪನೇ ಮಾಡ್ತಾಯಿದ್ದೀನಿ. ರಕ್ಷಿತ್ ಕಾಲೇಜಿಗೆ ಹೋಗಿದ್ದರಿಂದ ಅವನೇನು ತಿನ್ನೋದಿಲ್ಲ. ಇನ್ನು ಸೋಮ್ ನಾನು ಇಬ್ಬರೇನೆ. ಮತ್ತು ಇದಕ್ಕೇನು ಬೆಲ್ಲ ಸಕ್ಕರೆ ಏನೂ ಹಾಕ್ತಾಯಿಲ್ಲ ನಾನು. ಮೊಸರು, ಸ್ವಲ್ಪ ಹಾಲು, ಹಾಗೆ ದಾಳಿಂಬೆ ಹಣ್ಣು, ಅದೇ ಹೇಳ್ದಂಗೆ ಸೇಬು, ಬಾಳೆಹಣ್ಣು, ಸ್ವಲ್ಪ ಹನಿ ಹಾಕಿದೆ ಅಷ್ಟೇನೆ. ಇನ್ನು ಅಲ್ಲಿ ಗೆಡ್ಡೆಕೋಸು ಬೇಳೆ ಸಾಂಬಾರಿಗೆ ಇಟ್ಟಿದ್ದೀನಿ. ಇನ್ನು ಬ್ರೇಕ್ಫಾಸ್ಟಿಗೆ ಮಾಡಬೇಕು. ಬ್ರೇಕ್ಫಾಸ್ಟಿಗೆ ಸೋಮ್ಗೆ ಏನು ಮಾಡಿಕೊಡ್ಲಿ ಅಂತ ಯೋಚನೆ ಮಾಡ್ತಾಯಿದ್ದೆ. ಸೊ ತುಂಬ ದಿನ ಆಗಿತ್ತು ನನಗೆ ಆ್ಯಕ್ಚುಲಿ ತಿನ್ನಬೇಕು ಅಂತ ಅನ್ನಿಸ್ತಾಯಿತ್ತು. ಅಕ್ಕಿ ಹಿಟ್ಟು ಹಾಗೆ ಇತ್ತು ಮನೆಯಲ್ಲಿ, ಆದ್ದರಿಂದ ಅಕ್ಕಿ ಹಿಟ್ಟು, ಸ್ವಲ್ಪ ಗೋಧಿ ಹಿಟ್ಟು, ಮತ್ತು ಸ್ವಲ್ಪ ರಾಗಿ ಹಿಟ್ಟು, ಹಾಗೆ ಮಿಲೆಕ್ಸ್ ಅಂತ ಪೌಡ್ರು ಬರುತ್ತಲ್ವ, ಫುಲ್ ಎಲ್ಲ ಥರದ ನವಧಾನ್ಯಗಳ ಪೌಡ್ರು ಅದು, ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಜೀರಿಗೆ, ಹಾಗೆ ಸ್ವಲ್ಪ ಈ ಕಸೂರಿ ಮೇಥಿ ಬರುತ್ತಲ್ಲ ಅದು, ಅದನ್ನು ಇಷ್ಟನ್ನು ಹಾಕ್ಬಿಟ್ಟು, ಅದೇ ಕೊತ್ತಂಬರಿ ಸೊಪ್ಪು ಅದೆಲ್ಲ ಏನಿರಲಿಲ್ಲ, ಅದಕ್ಕೋಸ್ಕರ ನಾನು ಕಸೂರಿ ಮೇಥಿ ಯೂಶ್ವಲಿ ನಾನು ಏನಂತಂದರೆ ಕೊತ್ತಂಬರಿ ಸೊಪ್ಪಿಲ್ಲ ಅಂತಂದರೆ ಕಸೂರಿ ಮೇಥಿನ ಹಾಕಿ ಯೂಸ್ ಮಾಡ್ತೀನಿ. ಅಂದರೆ ಪಲಾವ್ ಆಗಲಿ ಏನೇ ಆಗಲಿ ಅದಕ್ಕೆ ಯೂಸ್ ಮಾಡ್ತೀನಿ. ಸೊ ಅದನ್ನು ಕಲಸಿಟ್ಟೆ. ಇನ್ನು ಈ ಕಡೆ ಬಂದು ರೈಸ್ಗೂ ಕೂಡ ಇಟ್ಟಿದ್ದೀನಿ, ಊಟಕ್ಕೆ ಎಲ್ಲ ಲಂಚ್ ಬಾಕ್ಸಿಗೆ ಕಟ್ಟಬೇಕಲ್ವ ಸೋಮ್ಗೆ, ಅದಕ್ಕೋಸ್ಕರ. ಇನ್ನು ಖುಷಿ ಮಗುನೂ ಕೂಡ ಇವತ್ತು ಸ್ಕೂಲಿಗೆ ಬಿಡಬೇಕಾಗಿತ್ತು ನಾವು. ಅವಳಿಗೆ ಸ್ಕೂಲಿಗೆ ಬಿಡಬೇಕು ಅಂತಂದ್ರೂ ಎಷ್ಟು ಕೆಲಸ ಗೊತ್ತಾ ಮಕ್ಕಳು, ನಿಜ ಅನ್ಕೊತೀನಿ ತುಂಬ ವರ್ಷಗಳೇ ಆಗ್ಬಿಟ್ಟಿತ್ತು. ರಕ್ಷಿತಿಗೆ ಅವಾಗೆಲ್ಲ ಸ್ಕೂಲಿಗೆ ಕಳಿಸ್ತಾ ಇದ್ದು ನೆನಪಾಯಿತು. ಅಂದರೆ play home, pre nursery, LKG, KG ಅವಾಗೆಲ್ಲ ರಕ್ಷಿತಿಗೆ ಊಟಕ್ಕೆ ಕಟ್ತಾಯಿದ್ದೆ, ಅದು ನೆನಪಾಯಿತು ನನಗೆ ಆ್ಯಕ್ಚುಲಿ. ಯಾಕೆಂದರೆ ಆವಾಗೆಲ್ಲ ರಕ್ಷಿತ್ಗೆ ಅವನಿಗೆ ಡಿಫ್ರೆಂಟಾಗಿ ದೋಸೆ, ಚಪಾತಿ, ಅದಕ್ಕೆ ಜಾಮ್ ಹಾಕಿ ಏನೇನೋ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತಾಯಿದ್ದೆ. ಇವಾಗ ದೊಡ್ಡವನಾದ್ಮೇಲೆ ಅಷ್ಟೆಲ್ಲ ಮರ್ತೋಗ್ಬಿಟ್ಟಿದ್ದೆ ನಾನು. ಇವಾಗ ಇವಳಿಗೆ ಊಟ ಕಟ್ಟಬೇಕು ಅಂತಂದಾಗ ಏನು ಕಟ್ಟಲಿ, ಏನು ಕಟ್ಟಲಿ ನನ್ನ ಮಗಳಿಗೆ? ಆ ಬಾಕ್ಸ್ಗಳೆಲ್ಲ ತರಿಸಿದ್ದೀನಿ, ಆಮೇಲೆ ವಾಟರ್ ಬಾಟಲ್ ತರಿಸಿದ್ದೀನಿ, ಲಂಚ್ ಬ್ಯಾಗ್ ಅಂತ ತರಿಸಿದ್ದೀನಿ, ಎಲ್ಲ ತರಿಸಿದ್ದೀನಿ. ಏನು ಕಟ್ಟಲಿ ಅಂತ ಅದೇ ಒಂಥರ ಟೆನ್ಷನಲ್ಲಿ ಸದ್ಯಕ್ಕೆ ಇರು ಸೋಮ್ಗೆ ಮಾಡಿಬಿಡೋಣ, ಆಮೇಲೆ ಇವಳ್ದೇನು ಯೋಚನೆ ಮಾಡೋಣ ಅಂತ ಹೇಳ್ಕೊಂಡು ಪಾತ್ರೆಗಳು ಹಾಗೇ ಇದ್ವು. ಸರಿ ಪಾತ್ರೆಗಳೆಲ್ಲ ತೊಳೆದು ಬಿಡೋಣ ಅಂತ ಹೇಳ್ಬಿಟ್ಟು ಫಸ್ಟ್ ಪಾತ್ರೆ ತೊಳಿತಾ ಇದ್ದೆ. ಸೋಮ್ಗೆ ನಾನು ಹೇಳಿರಲಿಲ್ಲ, ಸೋಮ್ ನಗ್ಮ ಬರಲ್ಲ ಅಂತ ಹೇಳಿರಲಿಲ್ಲ, ಅವ್ರಿಗೂ ಗೊತ್ತೂ ಇರಲಿಲ್ಲ ಫಸ್ಟು. ಆಮೇಲೆ ನಾನು ಪಾತ್ರೆಗಳು ತೊಳಿತಾ ಇದ್ನಲ್ಲ, ವಾಶ್ ಮಾಡ್ತಾ ಇದ್ನಲ್ಲ, ಆವಾಗ ಅವ್ರಿಗೆ ಗೊತ್ತಾಯಿತು, ಓಹೋ ಇವತ್ತು ನಗ್ಮ ಬರ್ತಾಯಿಲ್ಲ, ಒಳ್ಳೆ ದಿನವೇ ಬರ್ತಾಯಿಲ್ಲ ಅವಳು, ಇವತ್ತೆಲ್ಲ ಟಾಸ್ಕು ನನಗೆ ಅಂತ. ಆಮೇಲೆ ಸೋಮ್ ಸ್ವಲ್ಪ ಅದು ಎತ್ತಿಡೋದು ಇದು ಎತ್ತಿಡೋದು, ಪಾಪ ಅವ್ರ ಆಫೀಸಿಗಲ್ಲೇ ರೆಡಿ ಆಗ್ತಾಯಿದ್ರು. ಆದರೂ ಆಮೇಲೆ ಅದೊಂಚೂರು ಎತ್ತಿಡೋದು ಇದೊಂಚೂರು ಎತ್ತಿಡೋದು ಅದೆಲ್ಲ ಹೆಲ್ಪ್ ಮಾಡಿಕೊಡ್ತಾಯಿದ್ರು. ಅದು ಅವ್ರು ಮಾಡ್ತಿದ್ದಾಗೆ ನಾನು ಈ ಕಡೆ ಬೇಗ ಬೇಗ ರೊಟ್ಟಿಗೆ ಅದು ಇದೇನು ಥರ ರೊಟ್ಟ ತಟ್ಟಿ ತಟ್ಟು ರೊಟ್ಟಿ, ಸಾರಿ ತಟ್ಟು ರೊಟ್ಟಿ, ಹಾಗೆ ಈ ತಾಳಿಪಟ್ಟು ಅಂತ ಹೇಳ್ತಾರಲ್ವ, ಸಾಕಾದ ಬಟರ್ ಪೇಪರ್ ಮೇಲೆ ತಟ್ಬಿಟ್ಟು ತೆಳು ಫಸ್ಟಿದು ಸ್ವಲ್ಪ ದಪ್ಪ ಬಂದುಬಿಡ್ತು, ಗೊತ್ತಾಗಿಲ್ಲ ನನಗೆ. ಮೇಲೆ ಒಂದು ಸ್ವಲ್ಪ ತೆಳು ಗೊತ್ತಾಯ್ತು, ಅದು ಹಾಕಿದ್ಮೇಲೆ ಸೆಕೆಂಡ್ನೇದು ಮೂರನೇದು ಆ ಥರ ಎಲ್ಲ ನೀಟಾಗಿ ತೆಳುಗೆ ತಟ್ಟೆ ಅದ್ರ ಮೇಲೆ ಡೈರೆಕ್ಟಾಗಿ ಹಾಕ್ಬಿಟ್ರೆ ಬಟರ್ ಪೇಪರಲ್ಲಿ ಸಖತ್ತಾಗಿ ಬರುತ್ತಪ್ಪ. ನಿಜವಾಗ್ಲೂ ಬೇರೆದೆಲ್ಲ ಆವಾಗೆಲ್ಲ ನಾವು ಈ ಮಾಮೂಲಿ ಈ ಪ್ಲಾಸ್ಟಿಕ್ ಕವರು, ಎಣ್ಣೆ ಕವರ್ ಬರುತ್ತಲ್ಲ, ಅದರಲ್ಲೇ ತಟ್ಟಾಕ್ತಾಯಿದ್ವಿ. ಹಿಂಗೆ ಮಗ್ಚಾಕಕ್ಕೆ ಹೋಗ್ಬಿಟ್ರೆ ಅದು ಸುಟ್ಟೋಗ್ಬಿಡ್ತಾಯಿತ್ತು ತವ ಮೇಲೆ. ಕೈ ಮೇಲೆ ಹಾಕ್ಕೊಂಡು ಆಮೇಲೆ ಹಾಕಕ್ಕೆ ಹೋದರೆ ಅಲ್ಲಿ ಕಿತ್ತೋಗ್ಬಿಡ್ತಾಯಿತ್ತು. ಇದು ಹಂಗಲ್ಲ, ಬಟರ್ ಪೇಪರಲ್ಲಿ ಡೈರೆಕ್ಟಾಗೆ ಹಾಕಿ ಬೇಯಿಸೋದ್ರಿಂದ ತುಂಬ ಚೆನ್ನಾಗಿ ತೆಳುಗೆ ಬರುತ್ತೆ. ಇದು ನಮ್ಮ ಸೋಮ್ಗೂ ತುಂಬ ಇಷ್ಟ, ನನಗೂ ತುಂಬ ಇಷ್ಟ. ಸೊ ಇದ್ರ ಜೊತೆಗೆ ಚಟ್ನಿ ಮಾಡೋಣ ಅಂತ ಅನ್ಕೊತಾ ಇದ್ದೆ. ಚಟ್ನಿ ಮಾಡೋಕ್ಕೆ ಕಾಯಿ ತುರಿಬೇಕಾಗಿತ್ತು. ಕಾಯಿ ತುರಿಯೋದಕ್ಕೂ ನಂಗೆ ಟೈಮ್ ಇಲ್ಲ. ಸರಿ ಬಿಡು ನಿಖಿತಾ, ಇದು ಒಗ್ಗರಣೆ ಮಾಡಿದ್ದಲ್ಲ ಅಲ್ಲ ಸಾಂಬಾರೆಲ್ಲ, ಸಾಂಬಾರೇ ಕೊಟ್ಬಿಡು ನಿಖಿತಾ ಅಂದರು ಸೋಮ್. ಸರಿ ಇದ್ರು ಅದು ಗಟ್ಟಿಗೆ ಚೆನ್ನಾಗಿತ್ತು ಸಾಂಬಾರು ಕೂಡ, ಸರಿ ಅಂತ ಹಾಲು ಕಾಯಿಸಿಟ್ಟಿದ್ದೀನಿ. ಕಾಫಿ ಮಾಡ್ಕೊಂಡು ಕುಡಿಯೋಕ್ಕೆ ನನಗೆ ಟೈಮ್ ಇಲ್ಲ ಗೊತ್ತಾ. ಆಫ್ಟರ್ ಲಾಂಗ್ ಟೈಮ್ ಇಷ್ಟೊಂದು ಬ್ಯುಸಿಯಾಗಿದ್ದೀವಿ, ಒಂದು ಗ್ಲಾಸ್ ನೀರು ಕುಡಿಯೋಕ್ಕೆ ಟೈಮ್ ಸಿಗ್ತಾಯಿಲ್ಲ ನನಗೆ. ಕಾಫಿ ಮಾಡ್ಕೊಂಡು ಕುಡಿಯೋದಕ್ಕೆ ನಂಗೆ ಟೈಮ್ ಸಿಗ್ತಾಯಿಲ್ಲ. 11 ಗಂಟೆಗೆ ಶಾಪ್ ಓಪನ್ ಮಾಡಬೇಕು ಅಂತೆಲ್ಲ ಪ್ಲ್ಯಾನ್ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಫಟಾಫಟ್ ಖುಷಿಮ ಎಬ್ರಿಸೋಕೆ ಹೋಗ್ತಾಯಿದ್ದೀನಿ 10 ಗಂಟೆಯಲ್ಲಿ ಸೋಮ್ ಹೊರಟರು. ಅದಾದಮೇಲೆ ನಂಗೆ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಖುಷಿಮನೆ ಎಬ್ರಿಸೋಕೆ ಹೋಗ್ತಾ ಅವಳು ನೋಡಿದ್ರೆ ಎದ್ದೇಳ್ತಾನೇ ಇಲ್ಲ. ಖುಷಿ ಖುಷಿ ಅಂತ ಹೇಳಿ ಹೇಳಿ ಅವಳನ್ನ ಎಬ್ರಿಸಿ, ಅವಳಿಗೆ ಸ್ನಾನ ಮಾಡಿಸಿ, ನಾನು ಸ್ನಾನ ಮಾಡಿಕೊಂಡು ಇನ್ನು ದೇವ್ರ ಮನೇಲಿ ಹೂವು ಎಲ್ಲ ಚೇಂಜ್ ಮಾಡಿ ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ. ಅವಳಿಗಿನ್ನೂ ತಿಂಡಿ ತಿನ್ನಿಸೇ ಇಲ್ಲ. ಆಗಲೇ 10:45 ಆಯಿತು. ಅಷ್ಟರಲ್ಲಿ 10:45 ಆಗ್ತಿದ್ದಂಗೆ ನಮ್ಮ ಶಾಪ್ ಹುಡುಗಿರು ಬಂದುಬಿಟ್ಟು ಕಾಲ್ ಮಾಡಿದ್ರು, ಅಕ್ಕ ಬಂದಿದ್ದೀವಿ ಅಂತ. ಕೀ ನನ್ನ ಹತ್ರನೇ ಇತ್ತು. ಅವ್ರಿಗೂ ಕೂಡ ಬರೋದಕ್ಕೆ ಹೇಳಿದೆ, ಇಲ್ಲಮ್ಮ ಯಾರೂ ಇಲ್ಲ ಮನೆಯಲ್ಲಿ, ನಂಗೊಂದು ಸ್ವಲ್ಪ ಲೇಟಾಗುತ್ತೆ, ನೀವೇ ಬನ್ನಿರಿ. ಅವರು ಮನೆ ನೋಡಿರಲಿಲ್ಲ, ನೀವು ಮನೆ ನೋಡ್ದಂಗೂ ಆಗುತ್ತೆ, ಹಾಗೆಯೇ ಕೀ ಇಸ್ಕೊಂಡೋದಂಗೂ ಆಗುತ್ತೆ ಅಂತ ಹೇಳಿದೆ. ಸರಿ ಅಂತ ಹೇಳ್ಬಿಟ್ಟು ಅವರು ಕೂಡ ಆಯಿತು ಅಕ್ಕ ಬರ್ತೀನಿ ಅಂತ ಹೇಳಿದ್ರು. ಶ್ರೇಷ್ಠ ಪೂಜೆ ಮಾಡಿಬಿಟ್ಟು ಅವಳಿಗೆ ಖುಷಿಗೆ ಊಟ ಮಾಡಿಸ್ಬಿಡೋಣ ನಾನು ಅಂದ್ಕೊಂಡೆ. ತಿಂಡಿ ಎಲ್ಲ ಏನು ಮಾಡಲಿಲ್ಲ, ಯಾಕೆ ರೊಟ್ಟಿ ಮಾಡಿದ್ವಲ್ಲ, ಬಿಸಿ ಬಿಸಿ ಅನ್ನ ಮತ್ತು ಬೇಳೆ ಸಾರು ಗೆಡ್ಡೆ ಕೋಸಾಕು ಮಾಡಿದ್ನಲ್ಲ ಅದನ್ನೇ ಇದ್ದು. ನಾನು ಯಾವಾಗಲೂ ಅಷ್ಟೇ ತಿಂಡಿ ಮಾಡಿಲ್ಲ ಅಂತಂದರೆ ಬಿಸಿ ಬಿಸಿ ಇದೇನಾದರೂ ಬೆಳಗ್ಗೆನೇ ಅಡುಗೆ ಮಾಡಿದ್ದೀನಿ ಅಂತಂದರೆ ಅದನ್ನೇ ಸ್ವಲ್ಪ ತುಪ್ಪ ಉಪ್ಪೆಲ್ಲ ಹಾಕ್ಬಿಟ್ಟು ಅವಳಿಗೆ ಬಿಸಿ ಅನ್ನನೇ ತಿನ್ನಿಸ್ಬಿಡ್ತೀನಿ. ಇನ್ನು ಪೂಜೆ ಮಾಡಬೇಕಾದ್ರೆ ಖುಷಿಮಾನು ಪೂಜೆ, ಅವಳದ್ದು ಏನಂದರೆ ಉಲ್ಟಾ ಹೊಡಿಯೋ ಕೇಸು ಪೂಜೆ ಅಲ್ಲಿ ಯಾವಾಗಲೂ ಅಷ್ಟೇ, ರೈಟ್ ಸೈಡಿಂದ ಲೆಫ್ಟ್ ಬರೋಲ್ಲ, ಲೆಫ್ಟ್ ಸೈಡಿಂದ ರೈಟ್ಗೆ ಹೋಗ್ತಾಳೆ. ಎಷ್ಟು ಹೇಳ್ಕೊಟ್ರು ಅವಳು ಇಲ್ಲ ಹಂಗೆ ಮಾಡಲ್ಲ ಹಿಂಗೆ ಮಾಡ್ತೀನಿ ಅಂತ ಹೇಳ್ತಾಳೆ. ಸೊ ಇನ್ನು ಈ ತುಳಸಿ ಕಟ್ಟೆ ಆಗಿರ್ಬೋದು, ಅದು ಅಷ್ಟೇ, ಅಲ್ಲಿ ಎಲೆ ಎಲ್ಲ ಕಿತ್ತು ಕಿತ್ತು ಲಾಸ್ಟ್ ಟೈಮ್ ತಂದಿದ್ದು ಎಲ್ಲ ಎಲೆ ಎಲ್ಲ ಕಿತ್ತಾಲೆ ಅದು ಒಣಗೋಗ್ತಾ ಇದೆ. ಇನ್ನು ಕಾಫಿಗೆ ಆಲ್ರೆಡಿ ಬಿಸಿ ಮಾಡಿಟ್ಟಿದ್ದೆ ಹಾಲು, ಅದನ್ನೇ ಸ್ವಲ್ಪ ಕಾಫಿ ಮಾಡಿ ಅವ್ರಿಗೂ ಫಸ್ಟ್ ಟೈಮ್ ಬರ್ತಾ ಇರೋದು ನಮ್ಮ ಮನೆಗಲ್ವಾ, ಅವ್ರಿಗೂ ಕಾಫಿ ಮಾಡಿ ಕೊಟ್ಬಿಡೋಣ ಅಂತ ಅಂದ್ಕೊತಾ ಇದ್ದೆ. ಇನ್ನು ಖುಷಿಮಾಗೆ ನೆಕ್ಸ್ಟು ಅವಳಿಗೆ ಇನ್ನೇನೇನು ಕಟ್ಟೋಣ ಅಂತ ಫಸ್ಟು ನೀರು ಬಾಟಲ್ ಕಟ್ಟಿದೆ. ಅದಾದಮೇಲೆ ಸ್ವಲ್ಪ ಅವಳಿಗೆ ಬ್ರೆಡ್ಡು ಮತ್ತು ಜಾಮು ಇದೆಲ್ಲನೂ ಕಟ್ಟಿದೆ. ಅದೊಂದು ಅಟ್ಲೀಸ್ಟ್ ಏನು ಗೊತ್ತಾ, ಮನೇಲಿದ್ದರೆ ಮಕ್ಕಳು ಸಾಮಾನ್ಯವಾಗಿ ತಿನ್ನಲ್ಲ. ಈ ಥರ ಹೋದಾಗ ಬೇರೆ ಮಕ್ಕಳು ತಿನ್ನೋದನ್ನು ನೋಡಿ ಮತ್ತು ಆಟ ಆಡ್ತಾ ಇರ್ತಾರಲ್ಲ, ಅದನ್ನೆಲ್ಲ ನೋಡ್ಕೊಂಡು ನೋಡ್ಕೊಂಡು ತಿಂತಾರೆ ಅಂತ ಅಂದ್ಕೊಂಡು, ಯಾಕಂದರೆ ಲಾಸ್ಟು ಸ್ಯಾಟರ್ಡೇ ನಾನು ಕಟ್ಟಿದ್ದೆ, ಆದ್ದರಿಂದ ಅವಳು ತಿಂದಿದ್ಲು.
ಆದ್ದರಿಂದ ಇವತ್ತೂ ಬ್ರೆಡ್ಡು ಇದು ಚೆನ್ನಾಗಿದೆ. ನಾನು ಸ್ವಿಗ್ಗಿ ಇನ್ಸ್ಟಾಮಾರ್ಟಿಂದ ಆರ್ಡ್ರ್ ಮಾಡ್ತೀನಿ. ಮಿಲ್ಕ್ ಬ್ರೆಡ್ ಇದು ತುಂಬ ಚೆನ್ನಾಗಿದೆ ಇದು. ಸೊ ಆದ್ದರಿಂದ ಇವಾಗ ಅವಳಿಗೆ ಫಸ್ಟು ಏನೇನು ಬೇಕು ಮತ್ತು ದಾಳಿಂಬೆ ಹಣ್ಣು, ಬಾಳೆಹಣ್ಣು ಇದೆಲ್ಲನೂ ಲಂಚ್ ಬಾಕ್ಸ್ ಕಟ್ತಾಯಿದ್ದೀನಿ.
ಫ್ರೆಂಡ್ಸ್, ಇವಾಗ ಮನೆ ಕೆಲಸ ಎಲ್ಲ ಕಂಪ್ಲೀಟ್ ಆಯಿತು. ಇವತ್ತು ಹೇಳ್ದಂಗೆ ನಗ್ಮ ಬಂದಿಲ್ಲದೆ ಇರೋದಕ್ಕೆ ಸ್ವಲ್ಪ ನನಗೆ ಕೆಲಸ ಎಲ್ಲ ಜಾಸ್ತಿ ಆಯಿತು ಅಂತಲೇ ಹೇಳ್ಬೋದು. ಇವಾಗ ಇವರು ಕವಿತಾ ಮತ್ತು ಅಂಜಲಿ, ನಾನೇನು ಶಾಪ್ಗೆ ಹುಡುಗಿಯರನ್ನ ಇಟ್ಕೊಂಡಿದ್ದೀನಿ, ಅವರು ಇಲ್ಲಿಗೆ ಬಂದಿದ್ದರು. ಯಾಕಂದರೆ ಶಾಪ್ಗೆ ನನ್ನ ಹತ್ರನೇ ಇದ್ದಿದ್ದರಿಂದ. ಆ್ಯಂಡ್ ಖುಷಿನೂ ಕೂಡ ಅವ್ರು ನಮ್ಮ ಮನೆಗೆ ಬಂದೇ ಇರಲಿಲ್ಲ ಒಂದು ಸರಿನೂ. ಆದ್ದರಿಂದ ಬನ್ನಿರಿ, ಹಾಗೇನೆ ಕೀನು ತೊಗೊಂಡೋದಾಗ, ಯಾಕಂದ್ರೆ ಅವ್ರು ಕ್ಲೀನ್ ಮಾಡ್ಕೊತಿರ್ತಾರೆ, ನಾನು ಹೋಗೋಕೆ ಕರೆಕ್ಟ್ ಆಗುತ್ತೆ. ಆದ್ದರಿಂದ ಬನ್ನಿರಿ ಅಂತ ಹೇಳಿದೆ, ಬಂದರು. ಕಾಫಿ ಮಾಡಿಕೊಂಡೆ. ಫಸ್ಟ್ ಟೈಮ್ ನಮ್ಮ ಮನೆಗೆ ಬಂದಿರೋದಲ್ಲ, ಕಾಫಿ ಮಾಡಿಕೊಟ್ಟೆ. ಹಾಗೆ ಎಂಥ ಗಡಿಬಿಡಿ ಗಡಿಬಿಡಿ ಗೊತ್ತಾ ಇವತ್ತು. ಇಲ್ಲಿ ನೋಡಿ, ಇಲ್ಲೆಲ್ಲ ಸುಟ್ಕೊಂಡ್ಬಿಟ್ಟೆ. ಇಲ್ಲಿ ಕಾಣಿಸ್ತಿದ್ಯಾ? ಇಲ್ಲೆಲ್ಲ ಸುಟ್ಕೊಂಡೆ. ಖುಷಿ ಮಗ ಒಂದು ಸ್ವಲ್ಪ ತಿನ್ನಿಸ್ಬೇಕಾಗಿತ್ತು. ಬಿಸಿ ಸಾರು ಮಾಡಿದ್ರಿಂದ, ಬಿಸಿ ಅನ್ನ ಮಾಡಿದ್ರಿಂದ ಅವಳಿಗೆ ಅದನ್ನೇ ಅನ್ನ ಸಾರು ಒಂದು ಸ್ವಲ್ಪ ಹಾಕ್ಕೊಟ್ಬಿಟ್ರೆ ತಿಂತಾಳೆ ಅಂತ ತಿನ್ನಲಿಲ್ಲ. ಒಂದು 4 ಸ್ಪೂನ್ ತಿಂದ್ಲು. ಬಾಕ್ಸ್ ಎಲ್ಲ ಕಟ್ಟಿದ್ದೀನಿ. ಆ್ಯಂಡ್ ಅವಳಿಗೆ ಸ್ನ್ಯಾಕ್ಸ್ ಆಗಿರ್ಬೋದು, ಆಮೇಲೆ ದಾಳಿಂಬೆ ಹಣ್ಣು ಕಟ್ಟಿದ್ದೀನಿ. ದಾಳಿಂಬೆ ಹಣ್ಣು ಇದ್ದರೆ ಅವಳು ಆರಾಮಾಗಿ ತಿನ್ಕೊಂಡು ಕೂತ್ಕೊಂಡಿರ್ತಾಳೆ. ಮೆಡಿಸನ್ ಎಲ್ಲ ಹಾಕಿದ್ದೀನಿ. ಆ್ಯಂಡ್ ನಾನು ಕೂಡ ಇವಾಗ ಮೆಡಿಸನ್ ತೊಗೊಂಡಿದ್ದೀನಿ. ಆದರೆ ತಿಂಡಿ ತಿನ್ನೋಕ್ಕೆ ಟೈಮ್ ಸಿಕ್ಕಿಲ್ಲ. ಟೈಮ್ ಬಂದು ಕರೆಕ್ಟಾಗಿ 11:30 ಆಯಿತು. ಯಪ್ಪ, ಎಂಥ ಗಡಿಬಿಡಿ ಗಡಿಬಿಡಿ ಗೊತ್ತಾ ಅದು. ಇವತ್ತೇ ಅಂದರೆ ಶುಕ್ರವಾರ ಪೂಜೆ ಮಾಡಿದ್ವಿ. ಶನಿವಾರ ಎಲ್ಲ ಜೋಡಿಸಿ ಇನ್ನೊಂದು ಸರಿ ನಾವೆಲ್ಲ ನೀಟಾಗಿ ಬಿಲ್ಲಿಂಗ್ದು ಅದೆಲ್ಲ ಕಂಪ್ಲೀಟಾಗಿ ಆಗಿತ್ತು. ಶನಿವಾರ ನಾನು ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಭಾನುವಾರ ಅಂತೂ ಇನ್ನೂ ಬಿಲ್ಕುಲ್ ಆಗಲೇ ಇಲ್ಲ. ಈ ಭಾನುವಾರ ರೆಸ್ಟ್ ಮಾಡಿದ್ವಿ ಆ್ಯಕ್ಚುಲಿ ನಾವು. ನಗ್ಮ ಬಂದು ಅವರು ಮಾವಂಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ನೋಡ್ಕೊಂಬರ್ತೀನಕ್ಕ ಅಂತ ಹೋದ್ಲಾ. ಇನ್ನು ಇವತ್ತು ನನಗೆ ಇವತ್ತಿಂದ ಫ್ರೆಶ್ಶಾಗಿ ಹೋಗೋಣ, ಫ್ರೆಶ್ ಮೈಂಡು ಫುಲ್ಲು ಎಲ್ಲನೂ ಅಂತ ಅಂದ್ಕೊಂಡಿದ್ದೆ. ಇವತ್ತು ಹಿಂಗೆ ಆಗೋಯ್ತು. ಸೊ ಹಿಂಗೆ ಕೆಲಸಕ್ಕೆ ಬರಲಿಲ್ಲ ಅಂದಾಗ ಸ್ವಲ್ಪ ನನಗೆ ಈ ಥರ ಕಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಓಕೆ, ನನ್ನ ಮಗಳಿಗೆ ಬ್ಯಾಗ್ ತೊಗೊಂಡಿದ್ದೀನಿ, ನನಗೂ ಬ್ಯಾಗ್ ತೊಗೊಂಡಿದ್ದೀನಿ. ಅಲ್ಲೇ ಹೋಗ್ಬಿಟ್ಟು ಬೇಕಿದ್ರೆ ಅದೇ, ನಾನು ಅದೇ ರೊಟ್ಟಿ ಮಾಡಿದ್ನಲ್ವಾ, ತಾಳಿಪಟ್ಟು ಆ ಥರ ಮಾಡಿದ್ನಲ್ವ, ಅದಿದೆ, ಎಲ್ಲ ಕಟ್ಕೊಂಡಿದ್ದೀನಿ. ನಾವು ಕ್ಲೀನ್ ಮಾಡ್ತಾಯಿದ್ರೆ ಹೂವನೂ ಕೂಡ ಅಷ್ಟೇ. ಏನು ಗೊತ್ತಾ, ಇದನ್ನು ತೊಗೊಂಡು ಹೋಗೋಕ್ಕೆ ಅಂತ ಬಂದಿದ್ದು ಅವರು ಆ್ಯಕ್ಚುಲಿ. ಆಮೇಲೆ ಅಲ್ಲಿ ಹೋದರೆ ಅಪಾರ್ಟ್ಮೆಂಟಲ್ಲಿ ಹೊರಗಡೆ ಮತ್ತೆ ಹೋಗಬೇಕಾದ್ರೆ ಅವ್ರು ಕೇಳ್ತಾರೆ, ಯಾವ ಟವರ್, ಎಲ್ಲಿಂದ ತಂದಿದ್ದು, ಏನು ಎತ್ತ ಅಂತೆಲ್ಲ ಕೇಳ್ತಾರೆ. ಅದಕ್ಕೋಸ್ಕರ ಅಕ್ಕ ತೊಗೊಂಡು ಹೋಗ್ಬೋದಾ ಅಂದರು. ಆಮೇಲೆ ಇಲ್ಲ ಬೇಡ ಬೇಡ ಇಟ್ಟೋಗ್ರಿ, ನಾನೇ ತೊಗೊಂಡು ಬರ್ತೀನಿ ಅಂದೆ. ಇನ್ನು ಖುಷಿಮಾ ನಾನು ಬರ್ತೀನಿ ಅಂತ ಹಠ ಮಾಡಿದ್ಲು. ಅವಳನ್ನ ಕರ್ಕೊಂಡು నేನೆಲ್ಲ ಶಾಪಿಂಗ್ ಮಾಡ್ಕೊಂಬಂದೆ. ಅಂದರೆ ಏನಂದರೆ ಇದರಲ್ಲಿ ಇವಾಗ ನಾನು ಡೇ ಕೇರ್ ಥರ ಹಾಕಿದ್ರೆ ಖುಷಿಮಾಗೆ ಮಲ್ಕೊಳ್ಳೋದಕ್ಕೆ ಒಂದು ಸಪ್ರೇಟ್ ಪಿಲ್ಲು, ಅವಳಿಗೆ ಒಂದು ಸಪ್ರೇಟು ರಗ್ಗು ಅದೆಲ್ಲ ಬೇಕಾಗುತ್ತೆ, ಬೆಡ್ ಸ್ಪ್ರೆಡ್. ಇದನ್ನು ಆರ್ಡ್ರ್ ಮಾಡಿದ್ದೆ ನಾನು. ಆ್ಯಂಡ್ ಇನ್ನೊಂದು ತಂದಿದ್ದೀನಿ ವಿಶಾಲ್ ಮಾರ್ಟಲ್ಲಿ ಒಂದಷ್ಟು ಫುಲ್ ಸ್ಲೀವು ಮತ್ತು ಫುಲ್ ಪ್ಯಾಂಟು ಇರೋ ಥರ ಒಂದಷ್ಟು ಡ್ರೆಸ್ಗಳು ಬೇಕಾಗಿತ್ತು. ಈ ಟೈಮ್ ಚಳಿ ಅಲ್ವಾ, ಯಾವಾಗಲೂ ಸ್ವೆಟರ್ನ ಹಾಕೋಕ್ಕಾಗಲ್ಲ. ಆದ್ದರಿಂದ ಅವಳಿಗೆ ಈ ಥರ ತುಂಬ ಕ್ಯೂಟಾಗಿದೆ ಇದು, ಮಕ್ಕಳು ಮಲ್ಕೊಳ್ಳೋದಕ್ಕೆ ದೊಡ್ಡದಿದೆ ಇದು. ಸೊ ಇದು ಚೆನ್ನಾಗಿದೆ, ಇದನ್ನು ಅವಳಿಗೆ ಮಲ್ಕೊಳ್ಳೋಕ್ಕೆ ಅಂತ ತಂದಿದ್ದೀನಿ. ಯಾಕೆಂದರೆ ಒಬ್ಬರು ಮಕ್ಕಳು ಮಲಗಿದ್ದನ್ನ ಇನ್ನೊಬ್ರು ಮಕ್ಕಳು ಇದು ಮಾಡಲ್ಲ, ಅವರು ತೆಗೆದು ಚೇಂಜ್ ಮಾಡಿ ಆಮೇಲೆ ಇದ್ರ ಮೇಲೆ ಮಲಗಿಸ್ತಾರೆ ಖುಷಿನ, ಅದಕ್ಕೋಸ್ಕರ. ಸೊ ಇವಾಗ ಇದನ್ನು ತೊಗೊಂಡು ಹೋಗಿ ಕೊಡಬೇಕು. ಕೊಟ್ಟರೆ ಅವರು ಡೈಲಿ ಇದರಲ್ಲೇ ಮಲಗಿಸ್ತಾರೆ ಹೀಗೆ. ಸೊ ಇನ್ನು ಒಂದಷ್ಟು ಐಟಮ್ಸ್ ಎಲ್ಲ ನಿನ್ನೆ ಹೇಳಿದ್ನಲ್ವಾ, ನಿನ್ನೆಲ್ಲ ಮೊನ್ನೆ ಶನಿವಾರ ನಾನು ಹೋಗಿದ್ದೆ ಶಾಪ್ಗೆ. ಆದರೆ ಏನು ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ ನನಗೆ. ಅದಕ್ಕೋಸ್ಕರ ಒಂದೆರಡು ದಿನ ಆರಾಮಿದ್ಬಿಟ್ಟೆ ಒಂದು ಸ್ವಲ್ಪ. ನನಗೆ ಅಂದರೆ ಶಾಪ್ ಒಂದು ಸ್ವಲ್ಪ ಬ್ಯುಸಿನಲ್ಲಿ ಇದರಲ್ಲಿ ನನಗೆ ಈ ಕಡೆ ಗಮನ ಬರಲಿಲ್ಲ ವ್ಲಾಗ್ಸ್ ಮಾಡಲಿಕ್ಕೆ. ಆದ್ದರಿಂದ ಇವತ್ತು ಫುಲ್ ಫ್ರೆಶ್ ಆಗಿ ಮೂಡ್ ಒಂದೇ ಕಡೆ ಇಟ್ಕೊಂಡು ವ್ಲಾಗ್ನ ಮಾಡ್ತಾಯಿದ್ದೀನಿ. ನಗ್ಮ ಬರಲಿಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಮ ಕೆಲಸ ಮಾಡಲೇಬೇಕು. ಯಾಕಂದರೆ ಇವಾಗ ಎಲ್ಲ ಟೈಮ್ನೂ ನಾವು ಅವ್ರ ಮೇಲೆ ಡಿಪೆಂಡ್ ಆಗಿರೋದಕ್ಕೆ ಆಗೋದಿಲ್ಲ. ಎಲ್ಲ ಕೆಲಸ ಮಾಡೋಕೆ ನಮ್ಮ ಮನೆ ಕಸ ಗುಡಿಸಿ, ಸೋಮವಾರ ಬೇರೆ ಅಲ್ವಾ, ಅದಕ್ಕೋಸ್ಕರ. ಇಲ್ಲ ಅಂತಂದಿದ್ರೆ ಸೋಮವಾರ ಪೂಜೆ ಮಾಡಲೇಬೇಕು ನಾನು. ಪೂಜೆ ಮಾಡದೆ ಹೊರಗಡೆ ಹೋದ್ರೇ ನನಗೆ ಸಮಾಧಾನ ಅಂತ ಅನ್ಸೋದು. ಇನ್ನು ಹೂವು ಎಲ್ಲ ಚೇಂಜ್ ಮಾಡಬೇಕಾಗಿರುತ್ತಲ್ವ, ಅದಕ್ಕೋಸ್ಕರ. ಸೊ ಬನ್ನಿ, ಇನ್ನು ಶಾಪ್ಗೆ ಹೋಗ್ಬಿಟ್ಟು ಏನೆಲ್ಲ ಆಗುತ್ತೆ ಏನು ಎತ್ತ ಅನ್ನೋದು ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತೀನಿ, ಓಕೆನಾ? ಬನ್ನಿ ಶಾಪ್ಗೆ ಹೊರಡುವ. ಫಸ್ಟ್ ಖುಷಿಮ ಕರ್ಕೊಂಡೋಗಿ ಬಿಡಬೇಕು, ನೋಡುವ ಯಾವುದಾಗುತ್ತೆ ಅದು ನೋಡ್ಕೊಂಡು ಆಮೇಲೆ ಸೆಟಪ್ ಮಾಡ್ಕೊತೀನಿ. ನಾನು ಅಮೆಜಾನ್ನಲ್ಲಿ ಬೇರೆ ಅಮೆಝಾನ್ ಫ್ರೆಶ್ ಪ್ರಾಡಕ್ಟ್ ಆರ್ಡರ್ ಮಾಡಿದ್ದೆ, ಇನ್ನೂ ಬಂದಿಲ್ಲ. 11 ಗಂಟೆ ಒಳಗಡೆ ಬರಬೇಕಾಯಿತು, ಇನ್ನೂ ಬಂದಿಲ್ಲ. ಅವ್ರಿಗೋಸ್ಕರನೂ ವೆಯ್ಟ್ ಮಾಡ್ತಾಯಿದ್ದೀನಿ. ಇಲ್ಲಾಂದರೆ ನಾನು ಒಳಗಡೆ ಹೋಗಿ ಮತ್ತೆ ಬರಬೇಕಾಗುತ್ತೆ. ಅವರೇನೋ ಅಂತ ನೋಡ್ತಾಯಿದ್ದೀನಿ, ಸೌಂಡ್ ಬರ್ತಾಯಿದೆ. ನೋಡುವ, ಇನ್ನೊಂದು ಸರಿ ಬರಬೇಕಾಗುತ್ತೆ ನಾವು ಮೇ ಬಿ. <laughs> 9 ಗಂಟೆಯಿಂದ 11 ಗಂಟೆ ಒಳಗಡೆ ಬರಬೇಕಾಗಿತ್ತು ನನಗೆ ಅಮೆಝಾನ್ ಪ್ರಾಡಕ್ಟ್ಸ್, ಅಂದರೆ ಅಮೆಝಾನ್ ಫ್ರೆಶಲ್ಲಿ ಆರ್ಡ್ರ್ ಮಾಡಿದ್ದು. ಯಾಕೋ ಡಿಲೇ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಯಾಕೋ ಎಲ್ಲನೂ ಡಿಲೇನೇ, ಗೊತ್ತಿಲ್ಲ. ಓಕೆ, ಹೊರಡುವ ಬನ್ನಿ.
ಇನ್ನು ಅಲ್ಲಿ ದೇವ್ರ ಕುರ್ಸಿ ಪೂಜೆ ಮಾಡಿದ್ರಲ್ವ, ಅದನ್ನು ಶನಿವಾರ ಸಂಜೆ, ಶುಕ್ರವಾರ ಪೂಜೆ ಮಾಡಿದ್ದು, ಶನಿವಾರ ಸಂಜೆನೇ ಎಲ್ಲ ತೆಗೆದು ಕ್ಲೀನ್ ಮಾಡಿ ಇದು ಮಾಡಿದ್ವಿ. ಇನ್ನು ದೇವ್ರ ಫೋಟೋನ ಇಲ್ಲಿ ಇಟ್ಬಿಟ್ಟು ಪೂಜೆ ಮಾಡೋ ಥರ ಮಾಡ್ಕೊಂಡಿದ್ದೀವಿ. ಇನ್ನು ಇಂಥ ದೀಪಾವಳಿ ಕಂಬ ಬರುತ್ತಲ್ಲ ಹಿತ್ತಾಳೆದು, ಅದೆಲ್ಲ ಇಲ್ಲೇ ಇದ್ವು. ಇನ್ನೂ ತರೋಕ್ಕಾಗಿಲ್ಲ ನನಗೆ. <laughs> ಮನೆಗೆ ಅವನ್ನ ದೀಪನ ತರಬೇಕು. ಏನು ಪೂಜೆ ಮಾಡ್ತಾಯಿದ್ದೀನಿ. ಫಸ್ಟ್ ಡೇ ಅಲ್ವಾ, ಸೋಮವಾರ ಫಸ್ಟ್ ಡೇ. ಇನ್ನೂ ಶಾಪಲ್ಲಿ ತುಂಬ ಕೆಲಸಗಳಿದ್ದಾವೆ, ಅದೆಲ್ಲನೂ ಬ್ಯಾಲೆನ್ಸ್ ಇದೆ. ಆ್ಯಂಡ್ ವೀಡಿಯೋನು ವ್ಲಾಗ್ಸು ಸರಿಯಾಗಿ ನನಗೆ ಕಂಟಿನ್ಯೂ ಆಗಿ ಮಾಡೋಕ್ಕೆ ಆಗ್ತಾಯಿಲ್ಲ.
ಫ್ರೆಂಡ್ಸ್, ಇವಾಗ ಮನೆಗೆ ಬಂದು 8:30 ಆಗಿಬಿಟ್ಟಿತ್ತು ಟೈಮ್. ಇವತ್ತು ಫಸ್ಟ್ ಡೇ ವೀಡಿಯೋಸ್ನೆಲ್ಲ ಅಪ್ಲೋಡ್ ಮಾಡಿದ್ದು ನಾನು, ಅಂದರೆ ಸೀರೆದಾಗಿರಲಿ ಡ್ರೆಸ್ಸಿಂದಾಗಲಿ ಪ್ರತಿಯೊಂದೂ ಇವತ್ತು ಇನ್ಸ್ಟಾಗ್ರಾಮ್ನಲ್ಲಿ ಮಾಡಿದ್ದು. ಹೇಳಿ ಮಾತಾಡ್ತೀನಿ. ಅದಕ್ಕೆ ಮುಂಚೆ ಇವಾಗ ಬಂದು ತರಕಾರಿಗಳೆಲ್ಲ ಆರ್ಡ್ರ್ ಮಾಡಿದ್ದೆ, ಅದೆಲ್ಲ ಬಂದಿತ್ತು, ತೆಗ್ದಿಡ್ತಾ ಇದ್ದೀನಿ. ಆ್ಯಂಡ್ ರಕ್ಷಿತ್ ಬಂದಾಗ ನನಗೆ ಪಲಾವ್ ಮಾಡ್ಕೊಡಮ್ಮ ಅಂತ ಹೇಳಿದೆ, ಅದಕ್ಕೆ ಪಲಾವ್ ರೆಡಿ ಮಾಡ್ತಾಯಿದ್ದೀನಿ. ಕಾಫಿ ಕೊಡ್ತಿರ್ಲಿಲ್ಲ, ಅದಕ್ಕೆ ಒಂದು ಸ್ವಲ್ಪ ಕಾಫಿಗೆ ಇಲ್ಲಿ ಕಾಫಿಗೆ ಇಟ್ಟಿದ್ದೀನಿ, ಬಿಸಿ ಹಾಲು ಬಿಸಿಗೆ ಇಟ್ಟಿದ್ದೀನಿ. ಬೆಳಗ್ಗೆ ಹಾಲು ಕಾಯಿಸಿ ಇಟ್ಟಿದ್ದೆ. ಇನ್ನು ಗೆಡ್ಡೆಕೋಸು ಸಾಂಬಾರು ಸ್ವಲ್ಪ ಇದೆ, ಯಾರಿಗೂ ಆಗಲ್ಲ ಜಾಸ್ತಿ, ಅದಕ್ಕೋಸ್ಕರ ಅಮ್ಮ ಪಲಾವ್ ಮಾಡಮ್ಮ ಅಂತ ರಿಕ್ವೆಸ್ಟ್ ಮಾಡ್ಕೊಂಡು ಪಾಪ ಸರಿ ಮಾಡುವ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇನ್ನು ಖುಷಿಮಾನ ಸೋಮು ಇದು ಕರ್ಕೊಂಡೋಗಿದ್ದಾರೆ ಆಟ ಆಡ್ಸೋಕ್ಕೆ, ಒಂದು ಸ್ವಲ್ಪ ಹೊತ್ತು ಆಟ ಆಡ್ಸ್ಕೊಂಡು ಕರ್ಕೊಂಡ್ಬರ್ತೀನಿ ಅಂತ ಹೋಗಿದ್ದಾರೆ. ನಾನು ಇವಾಗ ಒಂದು ಸ್ವಲ್ಪ ಸ್ಟ್ರಾಂಗಾಗಿ ಒಂಚೂರು ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ಬೇಗ ಬೇಗ ಪಟ್ಪಟ್ ಅಂತ ಪಲಾವ್ ಮಾಡ್ಬೇಕು. ನನ್ನ ಮಗಳು ಆಟ ಆಡ್ಸ್ಕೊಂಡು ಕರ್ಕೊಂಡು ಬರೋಷ್ಟರಲ್ಲಿ ನಾನು ಬೇಗ ಬೇಗ ಇದನ್ನು ಮಾಡಿಬಿಡ್ತೀನಿ, ಅಂದರೆ ಪಲಾವ್ನ ರೆಡಿ ಮಾಡಿಬಿಡ್ತೀನಿ.
ಇವಾಗ ಇದಾಯಿತು, ಪಲಾವ್ಗೆ ರೆಡಿ ಮಾಡಿದ್ದಾಯಿತು. ಇನ್ನು ಚಟ್ನಿ ಮಾಡಿದೆ. ಚಟ್ನಿ ಬೇಕಂತೆ ನಮ್ಮ ಸಾಹೇಬ್ರಿಗೆ. ಇಲ್ಲಿ ಘಮ ಅಂತ ಇದೆ ಚಟ್ನಿ. ಚಟ್ನಿ ಬೇಕಂತೆ ಪಲಾವ್ ಜೊತೆಗೆ. ಯೂಶಲಿ ಏನಂದರೆ ಪಲಾವ್ ಜೊತೆಗೆ ರಾಯ್ತ ಮಾಡ್ತಿದ್ದೆ ಅಲ್ವಾ? ಸೊ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿ ಅಂತ ಹೇಳ್ಬಿಟ್ಟು ಚಟ್ನಿ ಮಾಡಿದ್ದೀನಿ. ಹೀರೆಕಾಯಿ ಬಜ್ಜಿ ಬೇಕಂತೆ ಇವಾಗ. ಹೀರೆಕಾಯಿ ಬಜ್ಜಿ ನಿನ್ನೆನೆ ಕಟ್ ಮಾಡಿ ಇಟ್ಟಿದ್ದ ನನ್ನ ಮಗ, ನಮ್ಮಮ್ಮ ಇದು ಮಾಡ್ತಾರೆ ಅಂದ್ಬಿಟ್ಟು. ಇವಾಗ ನಾನ್ ವೆಜ್ ಬೇರೆ ತಿನ್ನಲ್ಲ ಅಲ್ವಾ, ಕಟ್ ಮಾಡಿ ಇಟ್ಟಿದ್ದ. ಆದರೆ ನಾನು ಮಾಡಿಲ್ಲ, ಅದಕ್ಕೋಸ್ಕರ ಇವಾಗ ಮಾಡ್ತಾಯಿದ್ದೀನಿ. ಓಕೆ, ಇವಾಗ ಹೀರೆಕಾಯಿ ಬಜ್ಜಿ ಮಾಡುವ ಹಂಗೆ. ಇನ್ನು ಇವತ್ತು ಬೆಳಗ್ಗೆ ಆಮೇಲೆ ನನಗೆ ವ್ಲಾಗ್ ಸರಿಯಾಗಿ ಮಾಡೋಕ್ಕಾಗಲಿಲ್ಲ. ಇವತ್ತೇನಾಯಿತು ಶಾಪಲ್ಲಿ ಅನ್ನೋದ್ರ ಬಗ್ಗೆ ಹೇಳಬೇಕು. ನಿಮಗೂ ಕ್ಯೂರಿಯಾಸಿಟಿ ಇರುತ್ತಲ್ವಾ ಸ್ವಲ್ಪ ಜನರಿಗೆ, ಹೇಗೆ ನಡೀತು ನಿಖಿತಾ ಅಂತೆಲ್ಲ. ಸೊ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ತುಂಬ ಜನ ಕಾಲ್ ಮಾಡಿದ್ರಿ, ತುಂಬ ಏನೋ ಸಾರಿ, ತುಂಬ ಜನ ಏನೋ ರೆಸ್ಪಾನ್ಸ್ ಚೆನ್ನಾಗಿತ್ತು.
ರೆಸ್ಪಾನ್ಸ್ ಚೆನ್ನಾಗಿತ್ತು.
ತುಂಬ ಜನ ತಗೊಂಡ್ರು ಕೂಡ. ತುಂಬ ಖುಷಿ ಆಯಿತು. ಎಲ್ಲ ಪ್ಯಾಕಿಂಗ್ ಆಗಿ ರೆಡಿಯಾಗಿದೆ. ಮನೆಗೆ ಬರೋದು ಅದಕ್ಕೆ 8:30 ಆಯಿತು. ಇನ್ನೂ ಮೆಸೇಜ್ ಬರ್ತಾನೇ ಇದೆ. ಅದೇ ಇನ್ನು ನನಗೂ ನನ್ನ ಟೈಮ್, ನಾನು ನನ್ನ ಮನೆಗೆ ಟೈಮ್ ಕೊಡಬೇಕಲ್ವ? ಸೊ ಆದ್ದರಿಂದ ಇವಾಗ ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀನಿ.
ನನ್ನ ಮೆಸೇಜ್ಗಳು ಮೆಸೇಜ್ ಬರ್ತಾನೆ ಇದೆ ಇನ್ನು.
ಬರ್ತಾನೆ ಇದೆ ಇನ್ನೂ. ಅಂದರೆ ವಿಡಿಯೋ ನೋಡಿರಲ್ಲ ಇನ್ಸ್ಟಾಗ್ರಾಮ್. ನಾನು ಆ್ಯಕ್ಚುಲಿ ಯೂಟ್ಯೂಬಲ್ಲೂ ಯೂಟ್ಯೂಬಲ್ಲೂ ಹಾಕಬೇಕು, ಅದೇ ಹಾಕೋಕ್ಕಾಗ್ತಾಯಿಲ್ಲ.
ಅದು ಕ್ಲಾರಿಟಿ ಕೊಟ್ಬಿಟ್ಟು ನಿಖಿತಾ ಅದು.
ನನ್ನ ಜೊತೆಗೆ ಇವತ್ತು ಸ್ಟಾರ್ಟಿಂಗ್ ಒಂದು ಬೇಜಾರಾಗಿದ್ದಂಥ ಒಂದು ವಿಚಾರನ ನಾನು ನಿಮ್ಮ ಜೊತೆ ಹೇಳ್ಕೊತೀನಿ. ಯಾಕಂದರೆ ಯೂಟ್ಯೂಬ್ ನೋಡೋರು ಅಷ್ಟಾಗಿ ಯಾರೂ ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತಾ ಇರಲ್ಲ. ಏನಾಯ್ತಂದರೆ, ಇವತ್ತು ನಾನು ಯೂಶ್ವಲಿ ಡೈಲಿ ವೇರ್ ಕುರ್ತಾ ಮತ್ತು ಆಫೀಸ್ ವೇರ್ ಕುರ್ತಾ ಅಂದ್ಬಿಟ್ಟು ವಿಡಿಯೋ ಮಾಡಿದ್ದೆ. 999ಗೆ 4 ಕುರ್ತಾ ಅಂದ್ಬಿಟ್ಟು ವಿಡಿಯೋ ಹಾಕಿದ್ದೆ ಇವತ್ತು.
ಇನ್ನೊಂದ್ಸಲ ಹೇಳು ಕ್ಲಿಯರ್ ಕಟ್ಟಾಗೆ.
999 ರುಪೀಸ್ಗೆ ಡೈಲಿ ವೇರ್ ಕುರ್ತಾ, ಅಂದರೆ ಆಫೀಸ್ ವೇರ್ ಕುರ್ತಾ ಅಂದ್ಬಿಟ್ಟು ನಾನು ಹಾಕಿದ್ದೆ. 999ಗೆ ನಾನು ವಿಡಿಯೋದಲ್ಲಿ ಹೇಳಿರೋದನ್ನ ಅದನ್ನು ಸರಿಯಾಗಿ ಯಾರು ಕೇಳಿಸ್ಕೊಂಡಿಲ್ಲ. 999ಗೆ ನಿಜವಾಗ್ಲೂ ಎಲ್ರಿಗೂ ಕೇಳಿಸ್ಕೊಂಡಿರುತ್ತೆ. ಯಾವ ಅವಸರ ಮಾಡ್ಕೊಂಡು ವಿಡಿಯೋ ನೋಡ್ತಾರಲ್ಲ ಅವರಿಗೆ ಅದು ಕೇಳಿಸಿರ್ಲಿಕ್ಕಿಲ್ಲ. ಅವರಿಗೆ 999ಗೆ ಒಂದು ಕುರ್ತಾ ಅನ್ನೋ ಥರ ಕೇಳಿಸಿದೆ. ಅದನ್ನ ನೋಡ್ಬಿಟ್ಟು ಬೇರೆ ಬೇರೆ ಥರ ಎಲ್ಲ ಕಮೆಂಟ್ ಮಾಡಿದ್ರು. ಅದೊಂದು ಸ್ವಲ್ಪ ನಂಗೆ ಬೇಜಾರಾಯ್ತು. ಅದು ನಾನು ನೋಡೋಕೆ ನಾನು ಬ್ಯುಸಿ ಇದ್ದೆ, ನನಗೆ ಗೊತ್ತಿಲ್ಲ. ಆದರೆ ನನ್ನ ಕಸಿನ್ಸ್ ಎಲ್ಲ ಫೋನ್ ಮಾಡಿ ನಂಗೆ ಹೇಳಿದ್ರು. ಕಸಿನ್ಸ್ ಮಾತ್ರ ಅಲ್ಲ, ನನ್ನ ವ್ಯೂವರ್ಸ್ ಕೂಡ ಫೋನ್ ಮಾಡಿ ಹೇಳಿದ್ರು. ನೋಡಿ, ನನ್ನ ಮಗಳು ತುಂಬಾ ಗುಡ್ ಗರ್ಲ್ ಆಗಿದ್ದಾಳೆ ಫ್ರೆಂಡ್ಸ್. ಹಾಯ್ ಮಾಡಿ ಎಲ್ರಿಗೂ.
ಹೌದಾ?
ಹಾಯ್. ಪ್ಲೇನ್ ಕಿಸ್ ಕೊಟ್ಬಿಡಿ ಎಲ್ರಿಗೂ. ಓನಮ್ಮ ಓನಮ್ಮ, ಅದು ಬೇಕಾ ಕೊಡ್ತೀನಿ ಮಾಡ್ತಾರೆ ನೋಡಿ. ಪಾಪು ಪಾಪು ಅಲ್ಲಿ ಡ್ಯಾನ್ಸ್ ಮಾಡುತ್ತೆ ಪಾಪು. ಇರಲ್ಲ. ಹಾಂ, ಅದೇ ಹೇಳೋದು ಗೊತ್ತೆ, ಸುಮಾರು ಜನ ನನಗೆ ಫೋನ್ ಮಾಡಿ ನಿಖಿತಾ, ಸುಮಾರು ಜನ ಬೇರೆ ಥರ ತಿಳ್ಕೊಂಡಿದ್ದಾರೆ 999ಗೆ ಕುರ್ತಾ ಅಂತ. ಆ್ಯಂಡ್ ಜೊತೆಗೆ ಇನ್ನೂ ಸ್ವಲ್ಪ ಜನ ಕಂಪೇರ್ ಮಾಡ್ತಾ ಇದ್ರು, ಅಯ್ಯೋ ಅವರೇ ಪರವಾಗಿಲ್ಲ ಇವ್ರಿಗಿನ್ನ ಇನ್ನೂ ರೀಸನಬಲ್ ಕೊಡ್ತಾರೆ ಅಂತ. ಸೊ ನಾನು ಮೊದಲೇ ಹೇಳಿದ್ದೀನಿ, ಕಂಪೇರ್ ಮಾಡಬೇಡಿ, ಒಬ್ಬರಿಂದ ಇನ್ನೊಬ್ರಿಗೆ ಕಂಪೇರ್ ಮಾಡಬೇಡಿ. ಅವ್ರ ಬಿಸ್ನೆಸ್ ಅವರಿಗೆ ಅಂತಂದ್ರೆ ನಮ್ಮ ಬಿಸ್ನೆಸ್. ನನ್ನ ಮಗಳಿಗೆ ಹೊಟ್ಟೆ ಹಸಿವಾಗ್ಬಿಡುತ್ತೆ ಅನ್ಸುತ್ತೆ ಮೇ ಬಿ, ಅದಕ್ಕೆ ಇದು ಮಾಡ್ತಾ ಇದ್ದಾಳೆ. ಓಕೆ, ಅದೇ ಅವ್ರು ಮಾಡಿದ ಬಿಸ್ನೆಸ್ ಅವರಿಗೆ, ನಮ್ಮ ಬಿಸ್ನೆಸ್ ನಮಗೆ ಅನ್ನೋ ಥರ. ನಾನು ಇನ್ನು ಇವಾಗಲೇ ಶುರು, ಇವಾಗ ಜಸ್ಟ್ ಶುರು ಮಾಡ್ತಾ ಇರೋದು. ಅದರಲ್ಲೂ ನಾನು ತುಂಬಾನೇ ರೀಸನಬಲ್ ಆಗಿ ಕೊಡಬೇಕು ಅಂತ ಹೇಳ್ಬಿಟ್ಟೆ ನಾನು ಮಾಡ್ತಾ ಇರೋದು. ಅದರಲ್ಲಿ ಇನ್ನೂ ಈ ಥರ ಎಲ್ಲ ಕಮೆಂಟ್ಸ್ ಮಾಡಿದಾಗ ಒಂಥರ ಬೇಜಾರಾಗುತ್ತೆ. ಗೊತ್ತು, ಒಂದು ಕೆಲಸ ಮಾಡ್ಬೇಕಾದ್ರೆ ನೂರಾರು ವಿಘ್ನಗಳು ಬರ್ತವೆ ಅನ್ನೋದೆಲ್ಲ, ನೆಗೆಟಿವ್ ಎಲ್ಲ ಇದ್ದೇ ಇರುತ್ತೆ, ಅದೆಲ್ಲ ಕಾಮನ್.
ಪಾಸಿಟಿವ್ ನೆಗೆಟಿವ್ ಎರಡೂ ಬರ್ತಾ ಇರುತ್ತೆ.
ನಾನು ಈ ಸೋಷಿಯಲ್ ಮೀಡಿಯಾನಲ್ಲಿ ಇರೋದ್ರಿಂದ ನನ್ಗೇನದು ಅನ್ಸಲ್ಲ. ಆದ್ರೆ
ಇಲ್ಲ ಪಾಪ ಕೆಲವರು ಕನ್ಫ್ಯೂಷನ್ ಮಾಡ್ಕೊಂಡಿರೋರು.
ನಾನ್ ತಪ್ಪು ಮಾಡಿದ್ರೆ ಓಕೆ, ಆದ್ರೆ ಅದನ್ನ ಹರ್ಟ್ ಆಗೋ ತರ ಕಮೆಂಟ್ ಮಾಡ್ತಾರಲ್ವಾ, ಅದು ಬೇಜಾರಂತ ಅನ್ಸೋದು. ಅವ್ರು ಕನ್ಫ್ಯೂಸ್ ಮಾಡ್ಕೊಳ್ಳೋದಲ್ದೆ ನನ್ನನ್ನು ಈ ತರ ಮಾಡೋದು ಆ ಥರ ಬೇಜಾರು. ಆದ್ರೆ ನಮ್ ವ್ಯೂವರ್ಸೇ ಅದಕ್ಕೆ ರಿಪ್ಲೈ ಕೊಟ್ಟಿದ್ದಾರೆ, ನಾನೇನ್ ಕೊಡೋದ್ ಬಿಡ, ಅವ್ರುಗಳೇ ಅವರಿಗೆ ರಿಪ್ಲೈ ಕೊಟ್ಟಿದ್ದಾರೆ, ಏನ್ ಅದ್ರ ಬಗ್ಗೆ ಏನ್ ಟೆನ್ಷನ್ ಇಲ್ಲ. ಆದ್ರೆ finally end of the day ನಾನು ಆಕ್ಚುಲಿ ವಿಡಿಯೋ ಮಾಡೋದೇ ಲೇಟ್ ಆಯ್ತು. ಜೊತೆಗೆ ಎಲ್ಲ ಆರ್ಡರ್ಸ್ ಎಲ್ಲ ಸಂಜೆ ಮೇಲೆ ಬರೋಕೆ ಶುರು ಆಗಿದ್ದು. ಸೋಮ್ ಬಂದು ರಕ್ಷಿತ್ ನಮ್ಮ ನಡಿಯಮ್ಮ ನಡಿಯಮ್ಮ, ನನಗೆ ಆಗ್ತಾ ಇಲ್ಲ. ಇಲ್ಲಿ ಆರ್ಡರ್ಸ್ ಮೇಲೆ ಆರ್ಡರ್ಸ್, ಕಾಲ್ಸ್ ಮೇಲೆ ಕಾಲ್ಸ್ ಬರ್ತಾನೆ ಇತ್ತಲ್ವಾ. ಸೊ ಆದ್ರಿಂದ thank you so much orders ಕೊಟ್ಟಿರೋರು ಎಲ್ರಿಗೂ. ಇದೇ ರೀತಿ ಸಪೋರ್ಟ್ ಮಾಡ್ತೀರಿ. ಆ್ಯಂಡ್ ಯೂಟ್ಯೂಬ್ನಲ್ಲಿ ಇನ್ನೂ ನಾನು ವೀಡಿಯೋಸ್ ಹಾಕಿಲ್ಲ, ಇನ್ಸ್ಟಾಗ್ರಾಮ್ನಲ್ಲಿ ಫಾಲೋ ಮಾಡ್ತಿರೋರು ಮಾತ್ರ ಆ್ಯಕ್ಚುಲಿ, ಅದು ಎರಡರಲ್ಲೂ ಫಾಲೋ ಮಾಡ್ತಾ ಇದ್ದಾರಂತೆ. ಇನ್ಸ್ಟಾಗ್ರಾಮ್ನಲ್ಲಿ ಜಾಸ್ತಿ ನಂಗೆ ಇದು ಮಾಡ್ತಾ ಇರೋದು. ಖುಷಿ ಆಗುತ್ತೆ. ನನಗೆ ಈ RK fashion studio ಒಂದು ದೊಡ್ಡ ಮಟ್ಟದಲ್ಲಿ ಹೋಗ್ಬೇಕು ಅನ್ನೋದು ತುಂಬಾ ಆಸೆ ಇದೆ. ಅದು ಈಡೇರುತ್ತೆ ಅಂತ ಅನ್ಕೊಂಡಿದ್ದೆ. ಅದೆಲ್ಲಾನು ಇವತ್ತು ನಾವು ಈ ಸ್ಥಾನದಲ್ಲಿ ಇದೀವಿ ಅನ್ನೋದಕ್ಕೆ ಕಾರಣನೇ ನೀವು. ನಾನು ಪದೇ ಪದೇ ಹೇಳ್ತಾನೆ ಇರ್ತೀವಿ, ಈ ಸ್ಥಾನದಲ್ಲಿ ನಾನಿದ್ದೀನಿ ಅನ್ನೋದಕ್ಕೆಲ್ಲ ಕಾರಣನೇ ನೀವು.
ನಿಜ.
ಇದೇ ರೀತಿ ಅದನ್ನು ಕೂಡ ನಾನು ಹೇಳ್ದಂಗೆ ಇದೆಲ್ಲ ಬೇಕಿತ್ತ ನಿಖಿತ ಅನ್ನುವಾಗೆಲ್ಲ ನಾನು ಹೇಳ್ತಿರ್ತೀನಿ, ಹಂಗೆ ಅಲ್ಲ ರೀ, ಏನಾದ್ರು ಮಾಡ್ತಾ ಇರ್ಬೇಕು ಅಂದ್ರೆ ಕುತ್ಕೊಂಡು ತಿಂತಾ ಇಲ್ಲ ಅಲ್ವಾ ನಾವು, ಏನಾದ್ರು ಒಂದ್ ಕೆಲಸ ಮಾಡ್ತಾ ಇರ್ಬೇಕು, ಅದು ಹಿಂಗೆ ಇರಬಾರ್ದು ಲೈಫು ಅನ್ನೋದು ಅಷ್ಟೇನೆ. ಅದಕ್ಕೆ ಅದೊಂದು ಮಾಡ್ತಾ ಇದ್ದೀನಿ ನಾನು. ಇದೇ ರೀತಿ ಸಪೋರ್ಟ್ ನಿಮ್ಮೆಲ್ರಿಗೂ ಇರಲಿ, ಫಾಲೋ ಮಾಡಿ. ಅದರಲ್ಲೂ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ನ ನಾನು ಅಪ್ಡೇಟ್ ಕೊಡ್ತಾ ಇರ್ತೀನಿ. ಹಾಗೆ ರಕ್ಷಿತ್ ಖುಷಿ ಬ್ಲಾಗ್ಸ್ ಏನಿತ್ತು ಅದರಲ್ಲೂ ಕೂಡ ನಾನು ವಿಡಿಯೋಸ್ ಎಲ್ಲ ಹಾಕ್ತಾ ಇದ್ದೀನಿ. RK fashion studio ಅಂತ ಅದನ್ನ ಚೇಂಜ್ ಮಾಡಿದ್ದೀನಿ, ಯಾಕೆಂದ್ರೆ ಅವ್ರಿಗೆ ಹೇಳಿದೆ ಅದನ್ನೇನು ಯೂಸ್ ಮಾಡ್ತಾ ಇರ್ಲಿಲ್ಲ, ಅದರಿಂದ ಅದರಲ್ಲೇ ಕೊಡೋಣ ಅಂತ ಹಾಕ್ತಾ ಇರ್ತೀನಿ. ಸೊ ಯೂಟ್ಯೂಬ್ ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ದಲ್ಲೇ ಯೂಟ್ಯೂಬ್ನ ಯೂಸ್ ಮಾಡ್ತಿರೋರು ಅದನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೀವು ಅದರಲ್ಲೇ ಅಪ್ಡೇಟ್ ನೋಡ್ಬೋದು. ಹಾಗೆ ಇನ್ಸ್ಟಾಗ್ರಾಮ್ನಲ್ಲೂ ನೀವು ಫಾಲೋ ಮಾಡ್ಬೋದು RK fashion studio, ಹಾಗೆ ನಿಖಿತಾಸ್ ಕಿಚನ್ ಬ್ಲಾಗ್ಸ್ನ. ಓಕೆನಾ?
ಇಷ್ಟ ಆಯ್ತು ಫ್ರೆಂಡ್ಸ್ ಇವತ್ತು update. Happy end of the day. ಬೆಳಗ್ಗೆಯಿಂದ ನಗ್ಮ ಇಲ್ಲ, ಕೆಲಸ ಬಂದಿಲ್ಲ, ಮನೆಯೆಲ್ಲ ಕೆಲಸ ಮಾಡಿ ಹೋಗಿ ಮನೆ ಅಲ್ಲಿ ಅದು ಇದು ಅಂತ ನೋಡಿ ಹೆಂಗಿದೆ ಕಿಚನ್ ಎಲ್ಲ ಕ್ಲೀನ್ ಮಾಡೋಗಿದೆ. ಇದೆಲ್ಲ ತರಕಾರಿಗಳೆಲ್ಲ ಅಮೆಝಾನ್ ಫ್ರೆಶ್ ಅಲ್ಲಿ ಆರ್ಡರ್ ಮಾಡಿದ್ನಲ್ವಾ, ಅದೆಲ್ಲ ಬಂದಿದೆ. ಅದಕ್ಕೋಸ್ಕರ ಇಲ್ಲೆಲ್ಲ ಮೆಸ್ಸಿ ಮೆಸ್ಸಿ ಆಗಿದೆ. ಫಸ್ಟ್ ಅಡುಗೆ ಮಾಡಿ ಮಕ್ಳಿಗೆ ಊಟಕ್ಕೆ ಕೊಟ್ಬಿಟ್ರೆ ಆಮೇಲೆ ಸಮಾಧಾನ ನನಗೆ ಅಂತ ಅನ್ಸುತ್ತೆ. ನಾನು ಅಷ್ಟೇ ಬೆಳಗ್ಗೆಯಿಂದ ಫುಲ್ ಬೆಂಡ್ ಬ್ರೇಕ್ ಹಾಕಿ ಅಂತಾರಲ್ಲ ಹಂಗಾಗ್ಬಿಟ್ಟಿದೆ. ತುಂಬಾ ದಿನಗಳಾಗಿತ್ತು ಇಷ್ಟೊಂದು ನನಗೆ ಕೆಲಸ ಮಾಡಿ, ತುಂಬಾ ಟಯರ್ಡ್ ಆಗಿದ್ದೀನಿ.
ಹೋಟೆಲ್ ಆದ್ಮೇಲೆ
ಹೌದು ಕರೆಕ್ಟ್, ನನ್ ಹೋಟೆಲ್ ಜ್ಞಾಪಕ ಬಂತು.
ನನ್ಗೆ ಅದೇ ಗ್ಯಾಪ್ನ ಬರ್ತಿದ್ ನೀನು ಅಲ್ಲಿ.
ಅಲ್ಲಿ ನಾನು ಮಾಡ್ತಾ ಇರೋದು ಹೋಟೆಲ್ ಮಾಡ್ತಾ ಇದ್ದು ಇವತ್ತು ನಾನು ಮತ್ತೆ ರಿಪೀಟ್ ಆಯ್ತು ಅಂತಾನೆ ಹೇಳ್ಬೋದು. ಆದ್ರೆ ನನಗೆ ಖುಷಿ ಇದೆ, ನಾವು ಮಾಡೋ ಕೆಲಸದಲ್ಲಿ ಖುಷಿ ಇರ್ಬೇಕು ಅಂತ ಹೇಳ್ತಾರಲ್ಲ, ತುಂಬಾ ಖುಷಿ ಇದೆ.
ಹೌದು ನಿಜ.
ತಲೆ ತುಂಬಾ ನೋವ್ತಾ ಇದೆ, ಆದ್ರೂ ಮನೆಗೆ ಬಂದು ನೋಡಿ ಅಡಿಗೆ ಮಾಡ್ತಾ ಇದ್ದೀನಿ, ಇದನ್ನ ಕೇಳಿದ್ ಮಾಡ್ತಾ ಇದ್ದೀನಿ, ಮಾಡ್ಲೇಬೇಕು. ಅದನ್ನ ಹೇಗ್ ಬ್ಯಾಲೆನ್ಸ್ ಮಾಡ್ತೀವೋ, ನಮ್ಮನ್ನ ಮೊದ್ಲೇ ಹೇಳಿದ್ದಾರೆ ಮನೆಗೂ ಪ್ರಾಮುಖ್ಯತೆ ಕೊಡು ಜಾಸ್ತಿ ಅಂತ. ಸೊ ಇಲ್ಲೂ ಕೊಡ್ಬೇಕು, ಅಲ್ಲೂ ಕೊಡ್ಬೇಕು. ನನ್ಗೆ ದೂರ ಇಲ್ಲ. ಸುಮಾರು ಜನ ಅಡ್ರೆಸ್ ನಾನು ಹೇಳಿದೀನಿ ಲಾಸ್ಟ್ ವ್ಲಾಗಲ್ಲೇನೆ. ನನ್ನ ಅಪಾರ್ಟ್ಮೆಂಟ್ ಇದೆ, ಸೊ ಅಪಾರ್ಟ್ಮೆಂಟ್ ಎದುರುಗಡೆನೆ ನನ್ನ ಶಾಪ್ ಇರೋದು. ಆದ್ರಿಂದ ನನಗೆ ಜಾಸ್ತಿ ಟೆನ್ಷನ್ ಇಲ್ಲ. ಇಲ್ಲಾಂದ್ರೆ ದೂರ ಆಗಿದ್ದಿದ್ರೆ ತುಂಬಾ ಟೆನ್ಷನ್ ಆಗ್ತಿತ್ತು ಆಕ್ಚುಲಿ.
ಎಲ್ಲ ಒಟ್ಟಿಗೆ ಬಂತು. ಖುಷಿದನ್ನು ಪಕ್ಕದಲ್ಲೇನೆ ಹಾಕಿದ್ವಿ, ಅಂಗಡಿನ ಅಲ್ಲೇ ಸಿಕ್ತು, ಮನೇನೂ ಇಲ್ಲೇ ಇರೋದ್ರಿಂದ ಎಲ್ಲ.
ಎಲ್ಲ ಅಲ್ಲಲ್ಲೇ ಸಿಕ್ಕಿದ್ದು ನನಗೆ, ಆಗಿದ್ದೆಲ್ಲ ಒಳ್ಳೇದಕ್ಕೆ ಅಂತ
ಹಾಗಾಗಿ we are able to take ಏನು ಪ್ರೆಷರ್ ಇದೆ ಅದನ್ನ ತಗೊಳ್ಳೋದಕ್ಕೆ ಆಗ್ತಾಯಿದೆ ಅಷ್ಟೇ.
ಅಷ್ಟೇ. ಇಲ್ಲ ಅಂದಿದ್ರೆ ತುಂಬಾ ಕಷ್ಟ ಆಗ್ತಾ ಇತ್ತು ನನಗೆ. ಇಲ್ಲ ಯಾವ ಚಾನ್ಸ್ ತಗೋತಾನು ಇರ್ಲಿಲ್ಲ ಆಕ್ಚುಲಿ. ದೂರ ಆಗಿದ್ದಿದ್ರೆ ನಾನು ಚಾನ್ಸ್ ತಗೋತಾ ಇರ್ಲಿಲ್ಲ. ಮೇ ಬಿ ಮನೇಲೇ ಸುಮ್ಮನೆ.
ನಾನು ನಿಮಗೆ ಮುಂಚೆನೇ ಕ್ಲಾರಿಟಿ ಕೊಟ್ಟಿದ್ದೆ, ನಿಕ್ಕಿ ಅರ್ಥ ಮಾಡ್ಕೊ, ಮಗುನೂ ಇದೆ, ಇದು ಇದೆ, ಅದು ಇದೆ ಅಂತೆಲ್ಲ ಹೇಳಿ ಅಂತ. ಇಲ್ಲ ಸೋಮ್, ನಾನು ಇದು ನನಗೊಂದು ಆಸೆ ಇದೆ, ಒಂದು 6 months 8 months ನಿಮ್ಮ ಅಮ್ಮ ಇರ್ಬೇಕಂದಾಗ್ಲೇ ಹೇಳಿದೆ, ಕರೆಕ್ಟಾ ಮಾಡಬೇಕು ಅಂತ ಹೇಳಿ ಅಂತ. ಗೊತ್ತು ಎಲ್ರಿಗೂ, ನೋಡ್ತಾ ಇರೋರು ಮಾಡ್ತಿರೋರಿಗೆಲ್ಲ ಅನುಭವ ಇರುತ್ತೆ. ಈಗ ಅಂಗಡಿ ಇಟ್ಕೊಂಡು ಈ ಥರ ಎಲ್ಲ ಮಾಡ್ಕೊತಾ ಇರೋರಿಗೆಲ್ಲ ಅನುಭವ ಇರೋರಿಗೆಲ್ಲ ಗೊತ್ತಿರುತ್ತೆ. ಕೆಲವರು ಒಂದಷ್ಟು ಜನ ವೆಲ್ ವಿಷರ್ಸ್ಗಳನ್ನು ಹೇಳ್ತಾ ಇರ್ತಾರೆ ಔಟ್ ಆಫ್ ಕನ್ಸರ್ನ್, ಅವ್ರಿಗೆ ನಮ್ಮನ್ನು ತುಂಬ ಇಷ್ಟಪಡ್ತಾ ಇರೋದ್ರಿಂದ ಅವ್ರು ಹೇಳಿರ್ತಾರೆ. ಅದನ್ನೆಲ್ಲ ಮನಸ್ಸಲ್ಲಿ ಇಟ್ಕೊಂಡು ಕಂಟಿನ್ಯೂ ಮಾಡಿ.
ಮಾಡಿ ಅಷ್ಟೇ ಅಷ್ಟೇ ಫ್ರೆಂಡ್ಸ್. ಸೊ
ಇನ್ನೊಂದ್ಸಲಿ ಫೈನಲ್ ಕ್ಲಾರಿಟಿ ಕೊಟ್ಬಿಡ್ತೀರಿ. ಅದೇನು ಇನ್ಸ್ಟಾಗ್ರಾಮಲ್ಲಿ ಕನ್ಫ್ಯೂಷನ್ ಇತ್ತು, 900 ರೂಪಾಯಿಗೆ ಒಂದು 990.
999ಗೆ 4 ಕುರ್ತಿ ಅಂತ ಹೇಳಿದ್ದು, ಒಂದ್ ಕುರ್ತಿ ಅಂತ ಕನ್ಫ್ಯೂಸ್ ಆಗಿದ್ರು. ಸೊ ಇನ್ನೊಂದು ವಿಡಿಯೋದಲ್ಲಿ ನಾನು ಕ್ಲಾರಿಟಿ ಕೊಟ್ಟಿದ್ದೀನಿ, ಅದು ಅರ್ಥ ಆಗೋರ್ಗೆ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಪ್ಲೀಸ್ ಪ್ಲೀಸ್ ಕಂಪ್ಯಾರಿಸನ್ ಮಾಡಬೇಡಿ, ಇದರಿಂದ ರಿಕ್ವೆಸ್ಟ್. ಅವ್ರಿಗೆ ಆಗಲಿ ನಮಗೆ ಆಗಲಿ ಯಾರಿಗೆ ಆಗಲಿ ರೀ ಕಂಪ್ಯಾರಿಸನ್ ಮಾಡಕ್ ಹೋಗಬೇಡಿ, ಆಯ್ತಾ? ಓಕೆ ಫ್ರೆಂಡ್ಸ್, ಆಯಿತು. ಬಜ್ಜಿ ಎಣ್ಣೆ ಬಿಸಿ ಆಗ್ಬಿಟ್ಟಿತ್ತು, ಅದರಿಂದ ಸ್ವಲ್ಪ ಫಸ್ಟ್ ಒಂಚೂರು ಸೀದೋಯ್ತು. ಇನ್ನು ನನ್ನ ಮಗನ ಬಿಸಿ ಬಿಸಿ ಹೀರೆಕಾಯಿ ಬಜ್ಜಿ ರೆಡಿ ಆಯಿತು. ಯಪ್ಪ, ಮಾಡ್ಕೊಟ್ಬಿಟ್ರೆ ನನಗೆ ಸಮಾಧಾನ, ಇಲ್ಲ ಅಂದ್ರೆ ಅವ್ರು ನನ್ನನ್ನು ಬಿಡೋದೇ ಇಲ್ಲ ಯಾವುದೇ ಕಾರಣಕ್ಕೂ.
ಇನ್ನು ಇವತ್ತಿನ ಇಷ್ಟೇ, ನಾನು ಇನ್ನೇನು ತೊಳೆಯೋದು ಬೆಳೆಯೋದೆಲ್ಲ ಏನು ಮಾಡಲ್ಲ, ಫುಲ್ ಟಯರ್ಡ್ ಆಗಿರೋದ್ರಿಂದ ಇನ್ನೇನು ಇದ್ದಿದ್ದು ಮಾಡ್ಕೊಟ್ಟು ಹೋಗಿ ಇನ್ನೊಂದು ಸ್ವಲ್ಪ ನಾನು ಫ್ರೆಶಪ್ ಆಗಿದ್ದೀನಿ, ಮುಖ ಎಲ್ಲ ತೊಳ್ಕೊಂಡ್ಬಂದೆ. ಇನ್ನೊಂದ್ಸರಿ ಹೋಗ್ಬಿಟ್ಟು ನೀಟಾಗಿ ಫ್ರೆಶಪ್ ಆಗಿ ಡ್ರೆಸ್ ಚೇಂಜ್ ಮಾಡಿ ಬಂದು ಊಟ ಮಾಡಿಬಿಟ್ಟು ನನ್ನ ಮಗಳು ಊಟ ಮಾಡಿಸಿ ಫಸ್ಟ್ ನಾನು ಊಟ ಮಾಡ್ಬಿಟ್ಟು ಮಲ್ಕೊಂಡ್ರೆ ಇವತ್ತಿನ ವೀಡಿಯೋ ಮುಗೀತು. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದಾಗಿತ್ತು ಇವತ್ತಿನ ನನ್ನ busy, after long time busy routine ಅಂತಲೇ ಹೇಳ್ತೀನಿ. ಸೊ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಓಕೆನಾ? ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you so much. ಮತ್ತು ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ಸಿಗ್ತೀನಿ. ಬಾಯ್.